ಕೆಲವೊಂದಿಷ್ಟು ಕಡೆಗಳಲ್ಲಿ ಉತ್ತಮ ಮಳೆ ಆಗ್ತಾ ಇದೆ. ಆದರೆ ಬೇಸಿಗೆ ತಾಪದಿಂದ ಮಾವು ಬೆಳೆಗಾರರಿಗೆ ಸಂಕಷ್ಟ ಉಂಟಾಗಿದೆ ಎನ್ನುವಂಥ ಮಾಹಿತಿ ಇದೆ. ಬೆಲೆ ಸಿಗ್ತಾ ಇಲ್ಲ. ಬೇಸಿಗೆಯಿಂದ ಮಾವು ಬೆಳೆಯಲ್ಲಿ ಇಳುವರಿ ಕುಸಿತಗೊಂಡಿದೆ. ಸನ್ ಬರ್ನ್ ಮಾರ್ಕ್ಸ್ ಕಲೆಗಳಿಂದ ಕಾಯಿಗಳು ಒಣಗ್ತಾ ಇವೆ. ಮಳೆ ನೀರಿಲ್ಲದೆ ಮರದಲ್ಲಿ ಹೂವು ಕೂಡ ಚಿಗುರೋದು ಕಡಿಮೆ ಆಗಿಬಿಟ್ಟಿದೆ. ಹೀಗಾಗಿ ಮಾವು ಬೆಳೆಗಾರರಲ್ಲಿ ಆತಂಕ ಮನೆ ಮಾಡಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ, ದೇವನಹಳ್ಳಿ ಹೀಗೆ ಸಾಕಷ್ಟು ಕಡೆಗಳಲ್ಲಿ ಸಮಸ್ಯೆ ತಾಂಡವವಾಡ್ತಾ ಇದೆ. ಮಾವು ಬೆಳೆದ ರೈತರಿಗೆ ಬೇಸಿಗೆ ತಾಪ ಮುಳ್ಳಾಗಿದೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಮಾವು ಮಾವಿನ ಹಣ್ಣಿದೆಯಲ್ಲ, ಇದು ಇದಕ್ಕೆ ಸಮಸ್ಯೆ ಉಂಟಾಗ್ತಾ ಇದೆ ಅಂಥೇಳಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ ಮತ್ತು ನೆಲಮಂಗಲದಲ್ಲಿ ಸನ್ ಬರ್ನ್ ಕಾಟ ಹೆಚ್ಚಾಗಿದೆ. ಬಂಡವಾಳ ಇಲ್ಲದೆ ಬೆಳೆ ವ್ಯಾಪಾರ ಆಗದೆ ರೈತರು ಪರದಾಟವನ್ನು ಪಡ್ತಾ ಇದ್ದಾರೆ. ಮಾರುಕಟ್ಟೆಯಲ್ಲಿ ಮಾವಿನ ಹಣ್ಣಿಗೆ ಒಂದು ಕಡೆಯಲ್ಲಿ ಡಿಮ್ಯಾಂಡ್ ಇದೆ, ಬೇಡಿಕೆ ಇದೆ, ಆದರೆ ದರ ದುಬಾರಿ ಆಗಿದೆ. ಯಾಕಂತ ಹೇಳಿದರೆ ಇಳುವರಿ ಕಡಿಮೆ ಆಗಿದೆ. ಕೆಲವೊಂದಿಷ್ಟು ಮಾವಿನ ಹಣ್ಣು ಹಾಳಾಗ್ತಾ ಇದೆ ಎನ್ನುವಂಥ ಮಾಹಿತಿ ಇದೆ. ಕೆಲವೊಂದಿಷ್ಟು ಮಾವಿನ ಕಾಯಿಗಳಿರುತ್ತವಲ್ಲ, ಚಿಕ್ಕ ಚಿಕ್ಕ ಕಾಯಿಗಳಿರುತ್ತವಲ್ಲ, ಬೇಸಿಗೆ ತಾಪದಿಂದ ಅವು ಒಣಗಿ ಹೋಗ್ತಾ ಇವೆ ಎನ್ನುವುದಾಗಿ ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ. ಹೀಗಾಗಿ ಒಳ್ಳೆ ರೇಟ್ ಇದೆ ಮಾರುಕಟ್ಟೆಯಲ್ಲಿ, ಇಂಥ ಸಂದರ್ಭದಲ್ಲಿ ನಮಗೆ ಬೆಳೆ ಇಳುವರಿ ಬರ್ತಾ ಇಲ್ಲ ಎನ್ನುವುದಾಗಿ ರೈತರು ಕಣ್ಣೀರು ಹಾಕ್ತಾ ಇದ್ದಾರೆ.
ರೈತರಿಗೆ ತುಂಬ ಲಾಸ್ ಆಗಿದೆ.
ಓಕೆ.
ಯಾಕಂದರೆ ಈ ವಿಪರೀತ ಬಿಸಿಲಿಕ್ಕಿಂತ ಯಾವ ವರ್ಷವೂ ಇರಲ್ಲ ಅಷ್ಟೊಂದು ಬಿಸಿಲು. ಅದು ಒಂದು ಮಳೆ ಇಲ್ಲದೆ ಇರೋದ್ರಿಂದ ಮತ್ತು ಬಿಸಿಲು ಇರೋದ್ರಿಂದ ಎರಡರಿಂದನೂ ನಮಗೆ ಲಾಸೇನೆ. ಈ ವರ್ಷ ಏನೂ ಬರೋದೇ ಇಲ್ಲ, ಹಾಕಿದ್ದು ಬಂಡವಾಳನೂ ಬರ್ತಾ ಇಲ್ಲ.
ಹ್ಮ್ ಹ್ಮ್
ನೋಡಿರಿ, ನಾವು ಇವಾಗ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಬರ್ತದೆ ಖರ್ಚು ಔಷಧಿ ಎಕರೆಗೆ.
ಎಕರೆಗೆ.
ಔಷಧಿ, ಉಳುಮೆ, ಗಿಡ, ಗೊಬ್ಬರ, ಅದು ಇದು ಅಂದರೆ. ಈಗ ಕಾಯಿ ಮಾರಿದ್ರೆ ಮಾರ್ಕೆಟಾಗಿ ಇದನ್ನು ತೊಗೊಳೋರೇ ಇರೋಲ್ಲ ನೋಡ್ರಿ.
ಹ್ಮ್ ಯಾರು ತಗೊಂತಾರೆ?
ಹಿಂಗಿದ್ರೆ ಯಾರು ತೊಗೊಂತಾರೆ? ಈ ಥರ ಕಾಯಿ ನಾವು ಮಾರೋಕ್ಕಾಗತ್ತಾ?
ಹ್ಮ್ ಸುಟ್ಟೋಗಿದೆ ಎಲ್ಲ.
ಸುಟ್ಟೋಗಿದೆ ಬಿಸಿಲು ವಿಪರೀತ.
ಓಕೆ.
ಹಾಂ.
ಸತಿ ಬಿಸಿಲಿಂದ ತುಂಬ ಸನ್ಬರ್ನ್ ಆಗಿದೆ, ಹೂವನು ಉದುರಿದೆ. ಹೋದ ಸತಿ ಮಳೆ ಜಾಸ್ತಿಯಾಗಿ ಹೂವು ಎಲ್ಲ ಕಚ್ಚಿಲ್ಲ, ಪ್ರಾಬ್ಲಮ್ ಆಯಿತು. ಈ ಸತಿ ಮಳೆ ಇಲ್ಲ, ಸೈಜು ಬಂದಿಲ್ಲ.
ಸ್ವಲ್ಪ ಹಿಂದೆ. ಹ್ಮ್.
ಈ ಸತಿ ಊಜಿ ಜ ಕಾಟ ಇದೆ ಮತ್ತು ಸನ್ಬರ್ನ್ ಆಗಿದೆ. ಇವಾಗ ಎಕ್ರೆಗೆ ಒಂದು ಇಪ್ಪತ್ತು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಖರ್ಚು ಮಾಡ್ತೀವಿ, ಗೊಬ್ಬರ, ಲಾಗೋಡು, ಉಳುಮೆ ಎಲ್ಲ. ಈ ಸತಿ ಇಕ್ಕಿದ ಖರ್ಚು ಬಂದಿಲ್ಲ, ಸೈಜು ಬಂದಿಲ್ಲ, ಕ್ವಾಲಿಟಿ ಇಲ್ಲ. ಮೇಯ್ನು ತೊಗೊಳೋರೆಲ್ಲ ಕ್ವಾಲಿಟಿ ಕೇಳ್ತಾರೆ, ಇವಾಗ ತೊಗೊಳೋರೆಲ್ಲ ಕಲ್ಲರ್ ಕೇಳ್ತಾರೆ ಮೇಯ್ನ್. ಇವಾಗ ಕ್ವಾಲಿಟಿನೂ ಇಲ್ಲ, ಕಲ್ಲರ್ ಇಲ್ಲ, ತುಂಬ ಲಾಸ್ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.